Hi friends, ಇವತ್ತಿನ ವಿಡಿಯೋದಲ್ಲಿ Shabarimale ಅಯ್ಯಪ್ಪನ ದರ್ಶನ ಪಡೆಯಲು Hubballi, Belagavi, ಕಲಬುರಗಿ ಭಾಗಗಳಿಂದ ಯಾವೆಲ್ಲ ರೈಲುಗಳ ವ್ಯವಸ್ಥೆ ಇದೆ ಎಂಬುದರ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿದುಕೊಳ್ಳೋಣ. Shabarimale ಹತ್ತಿರದಲ್ಲಿ ಪ್ರಮುಖವಾಗಿ ಎರಡು ರೈಲು ನಿಲ್ದಾಣಗಳಿದ್ದು, ಅವುಗಳಲ್ಲಿ ಮೊದಲನೆಯದಾಗಿ ಚಂಗನ್ನೂರು ರೈಲು ನಿಲ್ದಾಣ. ಈ ರೈಲು ನಿಲ್ದಾಣದಿಂದ Shabarimale 85 ಕಿಲೋಮೀಟರ್ ದೂರದಲ್ಲಿದ್ದು, 2 ಗಂಟೆಗಳ ಬಸ್ ಪ್ರಯಾಣದ ಅವಧಿಯಾಗಿರುತ್ತದೆ. ಅದೇ ರೀತಿ ಎರಡನೆಯದಾಗಿ ಕೊಟ್ಟಾಯಂ ರೈಲು ನಿಲ್ದಾಣವಿದ್ದು, ಇಲ್ಲಿಂದ Shabarimale 95 ಕಿಲೋಮೀಟರ್ ದೂರದಲ್ಲಿದೆ. ಇದು 2 ಗಂಟೆ 30 ನಿಮಿಷಗಳ ಪ್ರಯಾಣದ ಅವಧಿಯಾಗಿರುತ್ತದೆ. Hubballi ಯಿಂದ Shabarimale ಹೋಗಲು ವಾರದಲ್ಲಿ ಎರಡು ರೈಲುಗಳ ವ್ಯವಸ್ಥೆ ಇದ್ದು, ಅವುಗಳಲ್ಲಿ ಮೊದಲನೆಯದಾಗಿ ಪ್ರತಿ ಮಂಗಳವಾರ ಹೊರಡುವ Hubballi ಕೊಟ್ಟಾಯಂ ಸ್ಪೆಷಲ್ ರೈಲು Hubballi ಯಿಂದ ಮಧ್ಯಾಹ್ನ 3 ಗಂಟೆ 15 ನಿಮಿಷಕ್ಕೆ ಹೊರಟು ಹಾವೇರಿ, ರಾಣೆಬೆನ್ನೂರು, ಹರಿಹರ, Davanagere, ಬೀರೂರು, ಅರಸೀಕೆರೆ, ತುಮಕೂರು, SMVT Bengaluru, Salem ಮಾರ್ಗವಾಗಿ ಒಟ್ಟು 20 ಗಂಟೆ 45 ನಿಮಿಷಗಳ ಪ್ರಯಾಣದ ನಂತರ ಮಧ್ಯಾಹ್ನ 12 ಗಂಟೆಗೆ ಕೊಟ್ಟಾಯಂ ರೈಲು ನಿಲ್ದಾಣಕ್ಕೆ ಬಂದು ತಲುಪುತ್ತದೆ. ಈ ಮೊದಲೇ ಹೇಳಿದಂತೆ ಕೊಟ್ಟಾಯಂ ರೈಲು ನಿಲ್ದಾಣದಿಂದ Shabarimale 95 ಕಿಲೋಮೀಟರ್ ದೂರದಲ್ಲಿದ್ದು, 2 ಗಂಟೆ 30 ನಿಮಿಷಗಳ ಪ್ರಯಾಣದ ಅವಧಿಯಾಗಿರುತ್ತದೆ. ಪ್ರತಿ ವ್ಯಕ್ತಿಗೆ ಈ ರೈಲಿನ ಸ್ಲೀಪರ್ ಕೋಚ್ ಟಿಕೆಟ್ ದರ 685 ರೂಪಾಯಿ, ಥರ್ಡ್ AC ticket ದರ 1790 ರೂಪಾಯಿ, ಸೆಕೆಂಡ್ AC ticket ದರ 2470 ರೂಪಾಯಿ ಆಗಿರುತ್ತದೆ. ಎರಡನೆಯದಾಗಿ ಪ್ರತಿ ಬುಧವಾರ ಹೊರಡುವ Hubballi ಕೊಚುವೆಲ್ಲಿ ಸೂಪರ್ಫಾಸ್ಟ್ ಎಕ್ಸ್ಪ್ರೆಸ್ ರೈಲು Hubballi ಯಿಂದ ಬೆಳಗ್ಗೆ 6 ಗಂಟೆ 55 ನಿಮಿಷಕ್ಕೆ ಹೊರಟು ಹಾವೇರಿ, ರಾಣೆಬೆನ್ನೂರು, ಹರಿಹರ, Davanagere, ಬೀರೂರು, ಅರಸೀಕೆರೆ, ತುಮಕೂರು, ಚಿಕ್ಕಬಾಣವಾರ, ಬಾನಸವಾಡಿ, SMVT Bengaluru, Salem ಮಾರ್ಗವಾಗಿ ಒಟ್ಟು 20 ಗಂಟೆ 29 ನಿಮಿಷಗಳ ಪ್ರಯಾಣದ ನಂತರ ಚಂಗನ್ನೂರು ರೈಲು ನಿಲ್ದಾಣಕ್ಕೆ ರಾತ್ರಿ 3 ಗಂಟೆ 34 ನಿಮಿಷಕ್ಕೆ ಬಂದು ತಲುಪುತ್ತದೆ. ಇಲ್ಲಿಂದ Shabarimale 84 ಕಿಲೋಮೀಟರ್ ದೂರದಲ್ಲಿದ್ದು, 2 ಗಂಟೆ ಪ್ರಯಾಣದ ನಂತರ Shabarimale ತಲುಪಬಹುದಾಗಿದೆ. ಈ ರೈಲಿನ ಟಿಕೆಟ್ ದರ ಪ್ರತಿ ವ್ಯಕ್ತಿಗೆ ಸ್ಲೀಪರ್ ಕೋಚ್ 565 ರೂಪಾಯಿ, ಥರ್ಡ್ AC ticket ದರ 1490 ರೂಪಾಯಿ, ಸೆಕೆಂಡ್ AC ticket ದರ 2120 ರೂಪಾಯಿ ಆಗಿದೆ. ಇನ್ನು ನೀವೇನಾದರೂ Belagavi ಭಾಗದಿಂದ Shabarimale ಹೋಗ ಬಯಸಿದ್ದರೆ, ಇದೇ ಮೊದಲ ಬಾರಿಗೆ ರೈಲ್ವೆ ಇಲಾಖೆ Belagavi ಕೊಲ್ಲಂ ಸ್ಪೆಷಲ್ ರೈಲಿನ ವ್ಯವಸ್ಥೆ ಕಲ್ಪಿಸಿದ್ದು, ಈ ರೈಲು 2024 ಡಿಸೆಂಬರ್ 9ರಿಂದ ಪ್ರಾರಂಭವಾಗಿ 2025 ಜನವರಿ 13ರವರೆಗೆ ಮಾತ್ರ ಕಾರ್ಯನಿರ್ವಹಿಸುತ್ತದೆ.
ವಾರದಲ್ಲಿ ಒಂದು ದಿನ ಮಾತ್ರ ಈ ರೈಲಿನ ವ್ಯವಸ್ಥೆ ಇದ್ದು, ಪ್ರತಿ ಸೋಮವಾರ Belagavi ಯಿಂದ ಮಧ್ಯಾಹ್ನ 2:30ಕ್ಕೆ ಹೊರಟು ಖಾನಾಪುರ, ಲೋಂಡಾ, ಧಾರವಾಡ, Hubballi, ಹಾವೇರಿ, ರಾಣೆಬೆನ್ನೂರು, ಹರಿಹರ, Davanagere, ಕಡೂರು, ಅರಸೀಕೆರೆ, ತುಮಕೂರು, SMVT Bengaluru, Salem ಮಾರ್ಗವಾಗಿ ಒಟ್ಟು 24 ಗಂಟೆ 34 ನಿಮಿಷಗಳ ಪ್ರಯಾಣದ ನಂತರ ಚೆಂಗನ್ನೂರು ರೈಲು ನಿಲ್ದಾಣಕ್ಕೆ ಮಧ್ಯಾಹ್ನ 3:04ಕ್ಕೆ ಬಂದು ತಲುಪುತ್ತದೆ. ಪ್ರತಿ ವ್ಯಕ್ತಿಗೆ ಸ್ಲೀಪರ್ ಕೋಚ್ ಟಿಕೆಟ್ ದರ 745 ರೂಪಾಯಿ, ಥರ್ಡ್ AC ticket ದರ 1915 ರೂಪಾಯಿ, ಸೆಕೆಂಡ್ AC ticket ದರ 2655 ರೂಪಾಯಿಯಾಗಿದೆ. ಇನ್ನು ನೀವೇನಾದರೂ ಕಲಬುರಗಿ ಭಾಗದಿಂದ Shabarimale ತಲುಪುವುದಾದರೆ ಪ್ರತಿದಿನ ಪುಣೆಯಿಂದ ಕನ್ಯಾಕುಮಾರಿ ಹೋಗುವ ಕನ್ಯಾಕುಮಾರಿ ಎಕ್ಸ್ಪ್ರೆಸ್ ರೈಲಿನ ವ್ಯವಸ್ಥೆ ಇದ್ದು, ಕಲಬುರಗಿ ರೈಲು ನಿಲ್ದಾಣದಿಂದ ಬೆಳಿಗ್ಗೆ 5:12ಕ್ಕೆ ಹೊರಡುವ ಈ ರೈಲು ವಾಡಿ, ಯಾದಗಿರಿ, ರಾಯಚೂರು, ಗುಂಟಕಲ್, ತಿರುಪತಿ, ಸೇಲಂ, ಕೊಟ್ಟಾಯಂ ಮಾರ್ಗವಾಗಿ ಒಟ್ಟು 24 ಗಂಟೆ 35 ನಿಮಿಷಗಳ ಪ್ರಯಾಣದ ನಂತರ ಚೆಂಗನ್ನೂರು ರೈಲು ನಿಲ್ದಾಣಕ್ಕೆ ಬೆಳಿಗ್ಗೆ 5:55ಕ್ಕೆ ಬಂದು ತಲುಪುತ್ತದೆ. ಈ ರೈಲಿನ ಟಿಕೆಟ್ ದರ ತಿಳಿಯುವುದಾದರೆ ಪ್ರತಿ ವ್ಯಕ್ತಿಗೆ ಸ್ಲೀಪರ್ ಕೋಚ್ ಟಿಕೆಟ್ ದರ 585 ರೂಪಾಯಿ, ಥರ್ಡ್ AC ticket ದರ 1565 ರೂಪಾಯಿ, ಸೆಕೆಂಡ್ AC ticket ದರ 2260 ರೂಪಾಯಿ ಆಗಿರುತ್ತದೆ. ಈ ರೀತಿಯಾಗಿ Hubballi, Belagavi, ಕಲಬುರಗಿ ಭಾಗಗಳಿಂದ ರೈಲು ಮಾರ್ಗವಾಗಿ Shabarimale ತಲುಪಬಹುದಾಗಿದೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.